ಅತೀವವಾದಂತಹ ಆನಂದದಿಂದ ಮಧಭರಿತನಾಗಿ ಮದ್ದಾನಿ ಎಂದು ಹೊರಡುವ ತೆರದಲ್ಲಿ ನಾನಿವತ್ತು ಶೃಂಗಾರ ಭರಿತನಾಗಿ ಹೊರಟಿದ್ದೇನೆ.
ಹ್ಮ್ ಹ್ಮ್ ಹಾ ಹೌದು, ಎಲ್ಲ ಕಡೆಯಲ್ಲಿ ಕಟ್ಟುವುದನ್ನೆಲ್ಲ ಕಟ್ಟಿಕೊಂಡು, ಮೆತ್ತುವುದನ್ನೆಲ್ಲ ಮೆತ್ತಿಕೊಂಡು, ಸ್ವಲ್ಪ ಸ್ವಲ್ಪ ಬಿಳಿಯಾದದ್ದನ್ನೆಲ್ಲ ಕಪ್ಪು ಮಾಡಿಕೊಂಡು ಅಲ್ಲಿಗೆ ಬಹಳ ಚಂದ.
ಆ ಏ ಏ
ಹಲ್ಲು ಉಜ್ಜಿದ್ದೀರಂತಲ್ವ ಇವತ್ತು?
ಏನು ಯಾವಾಗಲೂ ಉಜ್ಜುವುದಿಲ್ಲ ಅಂತ ಅದರ ಅರ್ಥ.
ಹಾಗಲ್ಲ, ಯಾವಾಗಲೂ ಉಜ್ಜುತ್ತೀರಿ, ಇವಾಗ ಹೊರಡುವಾಗ ಪುನಃ ಉಜ್ಜಿ ಹೊರಟದ್ದಂತ.
ಅದು ಕೆಲವು ಸಲ ಹಾಗೆ, ಏನಾದ್ರೂ ತಿಂದ್ರೆ ಏನಾದ್ರೂ ಕುಡಿದ್ರೆ ಬಾಕಿದ್ದವರಿಗೆ ಏನಾದ್ರೂ ವಾಸನೆ ಬರಬಾರ್ದು, ನಮ್ಮ ಒಳಗಿನ ಗುಟ್ಟು ಅಂತ ಹೇಳಿ ಒಂದು ಹಲ್ಲೆಲ್ಲ ಉಜ್ಜುವ ಕ್ರಮ ಉಂಟು.
ಹಾ ಹಾ ಹ್ಮ್ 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 ಹೌದೌದು
ನಾವು ಕೆಲವರೆಲ್ಲ ಅಪರೂಪಕ್ಕೆ ವೀಳ್ಯ ಅಂತ ಹಾಕುವುದು, ಬಾಕಿದ್ದವರಿಗೆ ಗೊತ್ತಾಗಬಾರದು ಅಂತ ಹತ್ತು ಸಲ ಹಲ್ಲುಜ್ಜುವುದು.
ಹೌದು, ಹ್ಮ್ ಹೌದು
ನಿಮ್ಮಕ್ಕೆ ಸಿಕ್ಕಿದ್ರೆ ಮಾತ್ರ ಕೆಲವರು ತಿನ್ನುವುದು, ಅದು ಬಿಡು, ಹಾಗೇನೂ ಇಲ್ಲ ನಮಗೆ.
ಹೌದೌದು. ಮತ್ತೆ ರಾಯರೇ, ನೀವು ಹೊರಟಿದ್ದೀರಿ ಅಂತ ಹೇಗೆ ಗೊತ್ತಾಗುದು?
ಹೇಗೆ ಮತ್ತೆ
ಹತ್ತಿರ ಬರ್ಬೇಕು ಅಂತ ಇಲ್ಲ, ಓ ಅಲ್ಲಿ ನಿಲ್ಲುವಾಗಲೇ ಪುರುಂಗು ಪುರುಂಗು ಬರ್ತದೆ.
ಪುರುಂಗು ಪುಣುಗು ಕಸ್ತೂರಿ ಜವಾಜಿ ಮಲ್ಲಿಗೆ ಪುಣುಗು.
ಪುರುಂಗು ಪರಿಮಳ ಬರ ಪುರುಂಗು ಪರಿಮಳ ಕಸ್ತೂರಿ. ಹೌದೌದು. ಹಾ, ಅದಂದ್ರೆ ಒಂದು ಹಾಕಿದ್ರೆ ಪುಣುಗು, ಅದು ಒಂದು ಪರಿಮಳದ್ದು ಹಾಕಿದ್ರೆ.
ಅ, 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 ಅ,
ಇದು ಹತ್ತು ಹದಿನೈದು ಪರಿಮಳದನ್ನೆಲ್ಲ ಉಜ್ಜಿದಾಗ ಮತ್ತೆ ಪುರುಂಗೆ ಯಾವ ಪರಿಮಳ ಅಂತ ಗೊತ್ತಾಗುದಿಲ್ಲ.
ಅ. <laughs> ಹಾಗಲ್ವೋ? ಒಂದ್ ಒಂದರಿಂದ ಒಂದು ಪರಿಮಳ, ಒಂದರಿಂದ ಒಂದು ಪರಿಮಳ.
ಹ್ಮ್
ಯಾಕೆ ನಾವು ಬೇರೆ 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 ಉಪಯೋಗಿಸಿದ್ದೇವೆ ಕೇಳಿದ್ರೆ, ಎಷ್ಟೋ ಊರಿಗೆ ಹೋಗುವವರು ನಾವು, ಬೇರೆ ಬೇರೆ ಊರಿನಿಂದ ಅಭಿಮಾನದಿಂದ ಕೆಲವರೆಲ್ಲ ಇದು ನಿಮಗೆ ನಾನು ಹೀಗೆ ಪ್ರೀತಿಯಲ್ಲಿ ತಂದದ್ದು, ಇದು ನೀವು ಈ ಸಲ ಕೊಂಡೋಗುವಾಗ ಹಿಡ್ಕೊಳ್ಬೇಕು,
ಹ್ಮ್ ಹೌದು. ಹ್ಮ್ ಹೌದು, ಹ್ಮ್ ಇದು ನೀವು ಇದು ನಿಮಗೆ ಅಂತಲೇ ನಾನು ತರಿಸಿದ್ದು.
ನಿಮಗಂತಲೇ ತಂದದ್ದು.
ಅದು ಮೊನ್ನೆ ಒಬ್ರು ಕೊಟ್ಟಿದ್ದಾರಲ್ಲ, ಅದರ ಪರಿಮಳ ಬಹಳ ಚಂದ ಉಂಟು.
ಹ ಅದೆಂತದು?
ಅದು ಗೇರು ಹಣ್ಣಿದ್ದು ಅದು ಪರಿಮಳ.
ಅದು ಪರಿಮಳ,
ಹೌದು, ಅದು ಅದರ ಪರಿಮಳ.
ಅದು ತೆಕ್ಕೊಳ್ಳದೇ ಇದ್ದವರಿಗೆ ಪ್ರಾಣಾಂತಿಕವಾದಂತಹ ವಾಸನೆ, ಗೊತ್ತಾಯ್ತಲ್ಲ?
ಹ್ಮ್ ಹೌದು, ಇರ್ಲಿ.
ಏನೇ ಇರಲಿ, ಇವತ್ತು ವಿಶೇಷವಾದಂತಹ ವಿಷಯವನ್ನು ನಮ್ಮ ಅಕ್ಕನಲ್ಲಿ ಮಾತಾಡುವುದಕ್ಕೆ.
ಹ್ಮ್ ಹೌದು.
ಹತ್ತು ಹತ್ತುವರೆ ತಿಂಗಳಿನಿಂದ ನಮ್ಮ ಅಕ್ಕನನ್ನು ನೋಡಲಿಲ್ಲ.
ಹಾ ಹಾ ಹಾ
ಅವಳ ಅವಸ್ಥೆ ಹೇಗುಂಟೋ, ಅವಳ ವ್ಯವಸ್ಥೆ ಹೇಗುಂಟೋ, ಅವಳ ಸಖೀ ಸಮುದಾಯ ಹೇಗುಂಟೋ, ನಾವೇ ಅಲ್ವೇನೋ ಅವಳಿಗೆ ಬೇಕಾದಂತಹ ವ್ಯವಸ್ಥೆ ಮಾಡುವುದು.
ಹೌದು ಹೌದೌದೌದು.
ಮದುವೆ ಮಾಡಿಕೊಟ್ಟು ಇಷ್ಟರವರೆಗೆ ಅವಳು ಏನಾದ್ರೂ ಅವಳ ಗಂಡನಲ್ಲಿ ಕೇಳಿದ್ದುಂಟ?
ಹಾ ಇಲ್ಲ, ಏನಿದ್ರು
ಏನಿದ್ರು ತಮ್ಮನಾದಂತಹ ಕೀಚಕ.
ಮಕ್ಕಳ ಬಗ್ಗೆ ಮಾತ್ರ ಗಂಡನಲ್ಲಿ ಕೇಳಿ.
ಹೌದೌದು,
ಹಾ, ಮಕ್ಕಳಿಗೆ ಯಾವುದೆಲ್ಲ ವ್ಯವಸ್ಥೆ ಆಗಬೇಕು, ಏನೆಲ್ಲ ಬೇಕು ಅದು ಮಾತ್ರ ಕೇಳಿ.
ಹ್ಮ್ ಹೌದೌದು.
ಅಂದ್ರೆ ನಿಮಗೆ ನಿಮ್ಮಲ್ಲಿ ಕೇಳಿದ್ರೆ ಅದ್ರ ಬಗ್ಗೆ ಅನುಭವ ಇಲ್ಲ ಅಲ್ಲ.
ನೀನು ಕೆಲವು ಸಲ ಮಾತಾಡುವಾಗ ಆ ವಾಕ್ಯ ಪೂರ್ಣಗೊಳ್ಳುವುದಕ್ಕಿಂತ ಮೊದಲು ಏನೋ ಎದುರ್ಲೇ ಮಾತಾಡ್ತಾರೆ ಅಂತ ಕಾಣ್ತದೆ.
ಹಾ ಹೌದು,
ಆದ್ರೆ ಪೂರ್ತಿ ವಾಕ್ಯ ಮುಗಿದು ನೀನು ವಿಶ್ಲೇಷಣೆ ಕೊಡುವಾಗ ಸರಿ ಉಂಟು.
ಅದು ಹಾಗೆ ರಾಯರೇ, ಅಪಪ್ರಚಾರ ಮಾಡುವವರು ಪೂರ್ತಿ ನೋಡಿ ಅಪಪ್ರಚಾರ ಮಾಡುವುದಲ್ಲ.
ಇಲ್ಲ ಇಲ್ಲ,
ಎಷ್ಟು ದೊಡ್ಡ ತುಂಡು ಹಿಡ್ಕೊಂಡು ಅಪಪ್ರಚಾರ ಮಾಡುವುದು, ಪೂರ್ತಿ ನೋಡಿದ್ರೆ ಅದು ವಿಷಯವೇ ಅಲ್ಲ.
ಹೌದು ಹೌದು, ತೊಂದರೆ ಇಲ್ಲ.
ನನಗೆ ತುಂಬಾ ಅನುಭವ ಆಗಿದೆ. ಇವತ್ತು ನಿಮ್ಮ ಧೈರ್ಯದಲ್ಲಿ ಮಾತಾಡುದು.
ಬದುಕಿನಲ್ಲಿ ಅನುಭವ ಎನ್ನುವುದು ನಮಗೆ ಆಗಾಗ ಪಾಠ ಕಲಿಸ್ತಾ ಇರ್ತದೆ.
ಹ್ಮ್ ಹೌದೌದು.
ಕೆಲವು ಸಲ ನಮ್ಮ ಜೀವನವನ್ನು ತಿದ್ದಿಕೊಳ್ಳುವುದಕ್ಕೂ ಆಗ್ತದೆ, ಕೆಲವು ಸಲ ನಮಗೆ ಯಾವುದು ಅಪವಾದವಾಗಿ ಬಂದಿದೆಯೋ ಅದನ್ನು ಇನ್ನು ಬೆಳೆಸುವುದಕ್ಕೆ ಒಂದು ಪೂರಕವೂ ಆಗ್ತದೆ.
ಹ್ಮ್ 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 ಹೌದು, ಆಯ್ತು.
ಏನೇ ಇರಲಿ, ನಾವು ಅಕ್ಕನ ಮನೆಗೆ ಹೋಗುದಲ್ವಾ?
ನೀವು ಅಕ್ಕನನ್ನು ನೋಡ್ಲಿಕ್ಕೆ ಹೊರಟದ್ದು.
ಹೌದು.
ನಾನಲ್ಲಿ ಕೆಲವು ನಿಮ್ಮ ಅಕ್ಕನ ಸಖಿಯರನ್ನು ನೋಡದೆ ನನಗೆ
ಹೌದಾದ್ರೂ ಮಾತಾಡ್ಬೇಕು ನೀನು ಹಾಗೆ. ನೀನು ನನ್ನೊಟ್ಟಿಗೆ ಬರುವುದೇ ಅದಕ್ಕೆ ಅಂತ ನನಗೆ ಗೊತ್ತಿಲ್ವಾ? ಏನೇ ಇದ್ರಲ್ಲಿ ಮರ್ಯಾದೆ ಎಲ್ಲ ಕಳಿಬೇಡ.
ಹಾ,
ಸಂತೋಷದಿಂದ ಹೇಗೆ ಹೋಗುವುದು ಹೇಗೆ?
ಹೋಗುವುದು ಹೀಗಲ್ಲಿ ಹೋಗುವ.
ಆ.